You are from Karnataka? You are from Sira? ಇನ್ಯಾರು ಕರ್ನಾಟಕದವರು?
ಕಾವ್ಯ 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 NR, Kavya V ಅಂತ ಇಬ್ರು ಇದ್ದಾರೆ ಸರ್.
ನೀನು ಕರ್ನಾಟಕನ? ಇನ್ಯಾರು ಕರ್ನಾಟಕ? ನೀನು ಬ್ಯಾಟ್ಸ್ಮನ್ ಏನು ನೀನು?
Sir
allrounder.
Sir Mantesh, he is the main person behind this event.
ತೆಳ್ಳುತ್ತೀನಿ ಈಗ ನಿನ್ನ. ತೆಳ್ಳೆಸಿದ್ದೀನಿ ನಿನ್ನೀಗ, ಅಳ್ಳಾಡಿಸ್ತಿದ್ಯಾ?
ಬಂದಿದ್ದು ಕರೆಯಕ್ಕೆ.
ನಿಮಗೆ ತುಂಬಾ ಧನ್ಯವಾದಗಳು ಸರ್, ನೀವು ಬಹಳ ಸಪೋರ್ಟ್ ಮಾಡಿದ್ರಿ ನಮಗೆ.
ಹಾಗೆ ಒಂದು ನೆನಪಿನ ಕಾಣಿಕೆ
ಕ್ರಿಕೆಟ್ ಬಾಲ್ ಸರ್
ಕಡೆಯಿಂದ ಒಂದು ಪ್ರೀತಿಯ ಸನ್ಮಾನ ನಮ್ಮ ಮಾಂತೆ ಸಾಹೇಬ್ರಿಗೂ ಕೂಡ ನಡೀತಾ ಇದೆ. ಒಂದು ಶಾಲನ್ನ ಹೊದಿಸೋದ್ರ ಮುಖಾಂತರ ಸುಧಾಕರ್ ಸಾಹೇಬ್ರಿಗೆ ತುಂಬಾ ಧನ್ಯವಾದಗಳನ್ನ ಹೇಳ್ಬೇಕು. ಸಿದ್ದರಾಮಯ್ಯ ಸರ್, ತುಂಬಾ ತುಂಬಾ ಧನ್ಯವಾದಗಳು. ಪ್ರತಿ ವರ್ಲ್ಡ್ ಕಪ್ಗೆ ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ಯಾವಾಗ್ಲೂ ಕೂಡ ಬೆಂಬಲ ನೀಡ್ತಾ ಇದೆ. ಹಾಗೆ ತಂಡದ ನಾಯಕಿಯಾದಂತಹ ದೀಪಿಕಾ TC ಅವ್ರಿಗೂ ಕೂಡ ಒಂದು ಸನ್ಮಾನ ನಡೀತಾ ಇದೆ ಇಲ್ಲಿ. ತುಂಬಾ ಧನ್ಯವಾದಗಳು ದೀಪಿಕಾ TC. ಹಾಗೆ ಗಂಗಾ ಕದಂ ಅವ್ರಿಗೂ ಕೂಡ ಒಂದು ಸನ್ಮಾನ, ಜೋರಾದ ಒಂದು ಚಪ್ಪಾಳೆ ಸನ್ಮಾನ್ಯ ಮುಖ್ಯಮಂತ್ರಿ ಅವರ ಕಡೆಯಿಂದ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಗೂ ಹಾಗೂ ಚೇತನ್ ಸರ್ಗೂ ಕೂಡ ಸ್ವಾಗತನ ಬಯಸ್ತಾ, Lakshmi madam, thank you so much ನಿಮ್ಮ ಎಲ್ಲ ಆರೈಕೆಗೆ. ತಂಡದ ಉಪನಾಯಕಿ ಅಲ್ಲಿ ಗಂಗಾ ಕದಂ ಅವರು, ಹಾಗೇನೆ B1 category ಆಟಗಾರ್ತಿ ಅನುಕುಮಾರಿ ಅವ್ರಿಗೂ ಕೂಡ ಒಂದು ಸನ್ಮಾನ ಬರ್ತಾ ಇದೆ.
ಟ್ರೋಫಿ ಆಮೇಲೆ ಆಮೇಲೆ.
ಜೋರ ಚಪ್ಪಾಳೆ ಬರ್ಲಿ ಅನುಕುಮಾರಿ ಅವ್ರಿಗೆ. ಹಾಗೆ ಮುಂದೆ
ಏಯ್,
ಹಾಗೆ ಜಮುನಾ ರಾಣಿ ತುಡು, ಮುಂದಿನ ಆಟಗಾರ್ತಿ ಜಮುನಾ ರಾಣಿ ತುಡು, ಪೂರ್ತಿಯಾಗಿ ಅಲ್ಲಿ ದೃಷ್ಟಿಹೀನತೆ ಹೊಂದಿರುವಂತಹ ಜಮುನಾ ರಾಣಿ ತುಡು ಅವರು ಕೂಡ ಒಂದು ಸನ್ಮಾನ. ಜಮುನಾ ರಾಣಿ ತುಡು,
ಹಾಂ, ಸಾಹೇಬ್ರಿಗೆ.
ಜಮುನಾ ರಾಣಿ ತುಡು ಅವರ ನಂತರ ತಂಡದ ಓಪನಿಂಗ್ ಬ್ಯಾಟರ್ ಆದಂತಹ ಅನೇಕಾ ದೇವಿ ಠಾಕೂರ್, ಓಪನಿಂಗ್ ಬ್ಯಾಟರ್ ಅನೇಕಾ ದೇವಿ ಠಾಕೂರ್ ಅವರು ಕೂಡ ಒಂದು ಪ್ರೀತಿಯ ಸನ್ಮಾನ ಜಮ್ಮುವಿಂದ ಸರ್.
ಜಮ್ಮು.
ಹಾಗೆ ಮುಂದೆ ಫೈನಲ್ಸ್ ಅಲ್ಲಿ ಅತ್ಯಂತ ಮುಖ್ಯವಾದಂತಹ ಒಂದು ಸಾತೆ ಅವರಿಗೆ ಒಂದು ಸನ್ಮಾನ. ಜೋರಾದ ಚಪ್ಪಾಳೆ ಬರಬೇಕು. ಸಾತೆ ಅತ್ಯಂತ ಉತ್ತಮವಾದಂತಹ ಫೀಲ್ಡರ್.
ಒಳ್ಳೆ ಫೀಲ್ಡರ್ ನೀವು.
ಹೌದು,
ಗುಡ್.
ಡೈರೆಕ್ಟರ್ ಮಾಡಿದ್ವಿ ಸರ್.
ತುಂಬಾ ದೊಡ್ಡ ಡೈರೆಕ್ಟ್ ಹಿಟ್ ಮಾಡಿ ಗೆಲ್ಸಿದ್ರು ಫೈನಲ್ಸ್ ಅಲ್ಲಿ. ಹಾಗೆ ವಿಕೆಟ್ ಕೀಪರ್ ದುರ್ಗಾ ಯಾವ್ಲೆ ಅವರು, ವಿಕೆಟ್ ಕೀಪರ್ ಆದಂತಹ ದುರ್ಗಾ ಯಾವ್ಲೆ ಅವರು ಕೂಡ ಒಂದು ಚಪ್ಪಾಳೆ ಮೂಲಕ ಒಂದು ಸನ್ಮಾನ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಕಡೆಯಿಂದ.
ಕೀಪರ?
ಇಂಗ್ಲೀಷಲ್ಲಿ ಹೇಳ್ಬೇಕು.
ಬಾರಿಸಿ ಇಂಡಿಯಾಕ್ಕೆ ಆ ಒಂದು ವಿಶ್ವಕಪ್ ನ ತಂದುಕೊಟ್ಟಂತಹ ಫುಲಾ ಸೊರೆನ್ ಒರಿಸ್ಸಾದಿಂದ ಅವರು ಕೂಡ ಒಂದು ಸನ್ಮಾನ.
ಕಂಗ್ರ್ಯಾಚುಲೇಷನ್.
ದೊಡ್ಡದಿರುತ್ತೆ 50 ಮೀಟರ್ ಹಾಗೆ
ಸರ್, ಅದು ಮೂರು ಕ್ಯಾಟಗರಿ, B1, B2, B3 ಅಂತ.
B3 ಅಂತ ಮೂರು ಕ್ಯಾಟಗರಿ.
B1 ಅಂದರೆ ಕಂಪ್ಲೀಟ್ ಕಾಣಲ್ಲ. B2 ಅಂದರೆ 3 ಮೀಟರ್ವರೆಗೂ ಕಾಣುತ್ತೆ ಸರ್ ಕಣ್ಣು. B3 ಅಂದರೆ 6 ಮೀಟರ್ವರೆಗೂ ಕಾಣುತ್ತೆ.
B3 6 ಮೀಟರ್ ಕಣ್ಣಿಂದ ಒಂದು ಯಾವುದೇ ಆಬ್ಜೆಕ್ಟ್ ವರ್ಗೂ 6 ಮೀಟರ್ ಕಾಣುತ್ತೆ.
ಸೊ ಅದರಲ್ಲಿ B1 ಎಷ್ಟು ಜನ ಇರ್ತಾರೆ?
B1 4 ಜನ ಇದ್ದಾರೆ ಸರ್ ಪೂರ್ತಿ ತಂಡದಲ್ಲಿ.
B2?
B1, B2.
B2 3 ಜನ ಇರ್ತಾರೆ, B3 4 ಜನ ಇರ್ತಾರೆ.
B1.
ಸಿಮುದಾಸ್ ಅವ್ರಿಗೆ, ಸಿಮುದಾಸ್ ಅತ್ಯಂತ ಅತ್ಯುತ್ತಮವಾದಂತಹ ಬ್ಯಾಟರ್ ಆದಂತಹ ಸಿಮುದಾಸ್. ಹಾಗೆ ಮಧ್ಯಪ್ರದೇಶನ ಆಟಗಾರ್ತಿ, ಆದ್ರೆ ಇಂಡಿಯಾದ ಸಿಂಹಿಣಿಯರ ನಾಯಕದಲ್ಲಿರುವಂತಹ ಸುಷ್ಮಾ ಪಟೇಲ್ ಅವ್ರಿಗೂ ಕೂಡ ಒಂದು ಪ್ರೀತಿಯ ಸನ್ಮಾನ, ಸುಷ್ಮಾ ಪಟೇಲ್.
Congrats.
ಹಾಗೆ ಮುಂದೆ ಇನ್ನೊಬ್ಬ B1 ಆಟಗಾರ್ತಿ ಆದಂತಹ ಕರುಣಾ ಕುಮಾರಿ ಅವರು, ಕರುಣಾ ಕುಮಾರಿ ಅವರು ಕೂಡ ಜೋರಾದ ಸನ್ಮಾನ, ಚಪ್ಪಾಳೆ. ಆಂಧ್ರದ ಕರುಣಾ ಕುಮಾರಿ, ಆಂಧ್ರ ರಾಜ್ಯದ ಆಟಗಾರ್ತಿ ನಮ್ಮ ಭಾರತಕ್ಕೆ ಸೇರ್ಕೊಂಡಿದ್ದಾರೆ. ಹಾಗೆ ಒರಿಸ್ಸಾದಿಂದ ಜಮುನಾ ರಾಣಿ ತುಡೂರು ತಗೊಂಡಿದ ತಕ್ಷಣ ಈಗ ಬಸಂತಿ ಹನ್ಸ್ದಾ ಫೈನಲ್ಸ್ ಅಲ್ಲಿ ಒಳ್ಳೆ ಪಾರ್ಟ್ನರ್ಶಿಪ್ ಮುಖಾಂತರ ಫೈನಲ್ಸ್ ನ ಗೆಲ್ಸಿದ್ರು, ಚೇಸ್ ಮಾಡ್ತಾ ಈಗ ಬಸಂತಿ ಹನ್ಸ್ದಾ ಅವರು ಜೋರಾದ ಚಪ್ಪಾಳೆ ಬರಲಿ ಬಸಂತಿ ಹನ್ಸ್ದಾ ಅವ್ರಿಗೆ.
You are from Orissa?
ಹಾಗೆ ಪಂಜಾಬ್ನಲ್ಲಿ ಜಲಿಸಿ ಈಗ ರಾಜಸ್ಥಾನಲ್ಲಿ ನೆಲೆ ಹುರಿಯುವಂತ ನಮ್ಮ ಸಿಮ್ರನ್ಜೀತ್ ಕೌರ್, ಒಳ್ಳೆ ಬೌಲರ್, ಒಳ್ಳೆ ಫೀಲ್ಡರ್, ಒಳ್ಳೆ ಬ್ಯಾಟಿಂಗ್ ಪ್ರದರ್ಶನ ನೀಡಿದ್ರು ಇಡೀ ವರ್ಲ್ಡ್ ಕಪ್ ಅಲ್ಲಿ ಸಿಮ್ರನ್ಜೀತ್ ಕೌರ್. ಹಾಗೂ ತಂಡದ ತರಬೇತಿಗಾರ್ತಿಯಾದಂತಹ ಚಂದು ವಿ ಅವರು, ಚಂದು ವಿ ತರಬೇತಿನ ತುಂಬಾ ಚೆನ್ನಾಗಿ ನೀಡಿದ್ರು ಸಿದ್ದರಾಮಯ್ಯ ಸರ್.
ಮೇಡಮ್, ನೀವು ನಿಮ್ಮ ಕಡೆಯಿಂದ ಈಗ ಸಹಕಾರ ಬೇಕು.
ಹೌದು.
3 ಜನ ಕರ್ನಾಟಕದವ್ರು ಇದ್ದಾರೆ.
ಹಾಗೆ ತಂಡದ ಫಿಸಿಯೋ ಸಿದ್ದರಾಮಯ್ಯ ಸರ್, ಇವರು ಹೇಗೆ ಅಂದ್ರೆ ನಮ್ಮ ಭಾರತದ ತಂಡ ಮಾತ್ರ ಅಲ್ಲ, ಬೇರೆ ತಂಡದ ಆಟಗಾರರು ಗಾಯಗೊಂಡ್ರು ಕೂಡ ಅವ್ರಿಗೂ ಕೂಡ ಹೋಗಿ ಅಲ್ಲಿ ಟ್ರೀಟ್ಮೆಂಟ್ ನ ಮಾಡ್ತಾರೆ. ರಾಜ್ಶ್ರೀ ರಮಾವತ್ ತಂಡದ ಫಿಸಿಯೋ. ಹಾಗೆ ಇಡೀ ತಂಡಕ್ಕೆ ದೊಡ್ಡ ಅಕ್ಕನಾಗಿ ಮುನ್ನಡೆಸ್ಕೊಂಡು ಹೋದಂತಹ ತಂಡದ ಮ್ಯಾನೇಜರ್ ಶಿಖಾ ಶೆಟ್ಟಿ ಅವರು. ಹಾಗೂ ಅತ್ಯಂತ ದಿಂದಾನೇ ಆಡ್ತಾ ಇರುವಂತಹ ಕಾವ್ಯ ವಿ ಅವ್ರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆ, ಕರ್ನಾಟಕದ ಆಟಗಾರ್ತಿ. ಹಾಗೇನೆ ಕಾವ್ಯ ಎನ್ ಆರ್ ಜೊತೆಗೆ ಕಾವ್ಯ ವಿ ಅವರು ಕೂಡ ಆ ಒಂದು ಸನ್ಮಾನ ಪಡ್ಕೋತಾರೆ. ಇಬ್ರು ಕೂಡ ಕರ್ನಾಟಕದವರು.
ಹಾ, ನೀವೇ ಹೆಂಗ್ ಹೇಳುದು ಮೇಡಮ್ ಇದ್ದಾರೆ.
ಬರ್ತಾ ಇರ್ಲಿ ಒಂದು ಚಪ್ಪಾಳೆ. Thank you ಎಲ್ರಿಗೂ ಕೂಡ ತುಂಬಾ ತುಂಬಾ ಧನ್ಯವಾದಗಳು. ಸನ್ಮಾನ ಮುಖ್ಯಮಂತ್ರಿಯವರ ಆಶೀರ್ವಾದ ಪಡ್ಕೋತಾರೆ.
ಇನ್ಯಾರಿದ್ದಾರೆ ಟೀಮ್ ಅವ್ರು ಬೇರೆ? ನಿಮ್ಗೆ ಸರ್ ಮಾಂತೇಶ್, ಇವರು ಸ್ಟಾಫ್ ಯಾರಿದ್ದಾರೆ ನಿಮ್ಮ?
ಇಲ್ಲ ಇಲ್ಲ, ದೇವರಾಜ
ಈ ಕಡೆ ಕೊಡಿ.
ದೇವರಾಜಣ್ಣ. ಹಾ
ಇನ್ಯಾರು ನೆಕ್ಸ್ಟ್?
ಇಡೀ ಮೀಡಿಯಾ ಬ್ರ್ಯಾಂಡಿಂಗ್ ಏನೇನಾಯ್ತು ಎಲ್ಲ ವರ್ಲ್ಡ್ ಕಪ್ ನಲ್ಲಿ ಮ್ಯಾನೇಜ್ ಮಾಡ್ತಾ ಇದ್ರು ನಿರಂಜನ್ ಅವರು.
ಅವ್ರಿಗೂ ಜೋರಾದ ಸನ್ಮಾನ. ಹಾಗೂ ಸಿದ್ದರಾಮಯ್ಯ ಸರ್, ಇಡೀ ತಂಡನ ಎಲ್ಲೆಲ್ಲಿ ನೆಲೆ ಊರಿಸ್ಬೇಕು, ಎಲ್ಲೆಲ್ಲಿ ಗಾಡಿ ಓಡಿಸ್ಬೇಕು, ಎಲ್ಲೆಲ್ಲಿ ಸೇಫ್ಟಿ ಕೊಡಬೇಕು ಅಂತ ನಮ್ಮ ದೀಪಕ್ ಅವರು ಅದನ್ನ ತುಂಬಾ ಚೆನ್ನಾಗಿ ನೆರವೇರಿಸ್ಕೊಟ್ರು. ದೀಪಕ್ ಅವ್ರಿಗೆ ಹಾಗೂ.
ಸರ್ ಸೈಡಿಗೆ ಬನ್ನಿ ಸರ್. ಸರ್ ಆಗಿರಿ ಸರ್. ಕೊಡಿ ಕೊಡಿ. Okay madam.
ಆಟಗಾರರಿಗೆ 3 ಲಕ್ಷ ರೂಪಾಯಿಗಳನ್ನು ಕೊಡೋದು. ಬೇರೆ ಆಟಗಾರರಿಗೆ ಬೇರೆ ಬೇರೆ ರಾಜ್ಯದಿಂದ ಬಂದಿದ್ದಾರಲ್ಲ, ಅವ್ರಿಗೆಲ್ರಿಗೂ ಕೂಡ ಟೀಮ್, ಎಲ್ಲ ಟೀಮ್ನವ್ರಿಗೂ ಕೂಡ 2-2 ಲಕ್ಷ ರೂಪಾಯಿ.
ಇವ್ರಿಗೆ 10.
ಇವ್ರಿಗೆ
ಮೂರು ಜನಕ್ಕೆ 10-10 ಲಕ್ಷ, ಬೇರೆಯವ್ರಿಗೆ 2-2 ಲಕ್ಷ. ನೋಡಿ, 2-2 lakhs for all the players. Great sir, really admire your generosity and magnanimity sir. ಒಂದ್ಸರಿ ತಾವು ಬಂದು ಆಶೀರ್ವಾದ ಮಾಡಿ
ಒಂದ್ಸತಿ ಹೋಗ್ಬೇಕು ಸರ್, ನೋಡ್ಲೇಬೇಕು ಸರ್.
ನೀವೆಲ್ಲ ಒಂದ್ಸರಿ ಸರ್ನ ಮಾದೇವಪ್ಪ ಸರ್ ಎಲ್ಲರೂ ತಾವು ಬರ್ಬೇಕು sir.
Okay, all the best.
Thank you sir, great sir.